ಪ್ಯಾಲೆಸ್ತೇನಿಯರ ತಾಯ್ನೆಲ ಅಮೇರಿಕಾದ ಅಧ್ಯಕ್ಷನ ಕಣ್ಣಿನಲ್ಲಿ ಒಂದು resort piece of land. Netanyahu ಸರ್ಕಾರ, ಅಮೇರಿಕಾ ಸರ್ಕಾರ ಮತ್ತೊಂದು ದೇಶವನ್ನು ಆಕ್ರಮಣ ಮಾಡಿ ಅಲ್ಲಿರುವ ಜನರನ್ನು ಬಲವಂತವಾಗಿ ಹೊರಗೆ ದಬ್ಬಿ ಅದನ್ನೊಂದು ರೆಸಾರ್ಟ್ ಮಾಡಿಕೊಳ್ಳುವಂತಹ ಒಂದು ದೊಡ್ಡ ವಸಾಹತುಶಾಹಿ ಆಕ್ರಮಣವನ್ನು ಮಾಡ್ತಿದ್ದಾರೆ. ಇದು ಕೇವಲ ಒಬ್ಬ ತಲೆಕೆಟ್ಟ ಟ್ರಂಪ್ನ ತಲೆಕೆಟ್ಟ ಮಾತುಗಳಲ್ಲ, ಇದೊಂದು ಯೋಜಿತ ಷಡ್ಯಂತ್ರ. ಆಗ ಭಾರತದ ಕೈನಲ್ಲೂ ಕೂಡ ರಕ್ತದ ಕಲೆ ಅಂಟಿರುತ್ತೆ. ನನ್ನ ನಿಮ್ಮ ಭಾರತೀಯರೆಲ್ಲರ ಕೈನಲ್ಲಿ ರಕ್ತದ ಕಲೆ ಅಂಟುತ್ತೆ. ಅದಕ್ಕೆ ಮೋದಿ ಸರ್ಕಾರವು ಕಾರಣವಾಗುತ್ತೆ. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 484ನೇ ಕಂತಿಗೆ ನಿಮಗೆ ಸ್ವಾಗತ. ಈ ಕಂತನ್ನು ಮಾಡ್ತಿರುವಂಥ ಈ ಹೊತ್ತಿನಲ್ಲಿ ಪ್ಯಾಲೆಸ್ತೈನ್ನಲ್ಲಿ, ವಿಶೇಷವಾಗಿ gaza ಪ್ರದೇಶದ ಪ್ಯಾಲೆಸ್ತೀನಿಯರು ಮತ್ತೊಂದು ನರಮೇಧಕ್ಕೆ ಸಿದ್ಧವಾಗುವಂತಹ ತುತ್ತಾಗಬೇಕಾದಂಥ ಅಪಾಯವನ್ನು ಎದುರಿಸ್ತಾ ಇದ್ದಾರೆ. ಇವತ್ತು ಈ ಶನಿವಾರ ಅಳಿದುಳಿದಂಥ ಎಲ್ಲ ಹೋಸ್ಟೇಜ್ಗಳನ್ನು ಕೂಡ ಹಮಾಸ್ ಸಂಸ್ಥೆ ವಾಪಸ್ ಕೊಡಲಿಲ್ಲ ಅಂತಂದರೆ ಅಮೇರಿಕಾ ಸರ್ಕಾರ 3 ದಿನಗಳ ಕೆಳಗಡೆನೆ trump ನೇತೃತ್ವದಲ್ಲಿ ಘನಘೋರ ಯುದ್ಧವನ್ನು ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದು ಮಾತ್ರ ಅಲ್ದಿರ, ನೇತನ್ಯಾಹು ಸರ್ಕಾರವು ಕೂಡ ಏನು ಮೂಲ ಕದನ ವಿರಾಮ ಇದೆ ಅದೆಲ್ಲವನ್ನೂ ಕೂಡ ಉಲ್ಲಂಘಿಸಿ ವಾಪಸ್ 89 ಜನ ಉಳ್ಕೊಂಡಿದ್ದಾರೆ, ಅವ್ರನ್ನ ವಾಪಸ್ ಕೊಡಲಿಲ್ಲ ಅಂತಂದರೆ ಕದನ ವಿರಾಮವನ್ನು ಮುರಿದು ಮತ್ತೊಮ್ಮೆ ದೊಡ್ಡ ರೀತಿಯಲ್ಲಿ ನಾವು ಯುದ್ಧವನ್ನು ಪ್ರಾರಂಭಿಸ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಸ್ನೇಹಿತರೆ, israel ಮತ್ತು ಅಮೇರಿಕಾದ ನೇತೃತ್ವದಲ್ಲಿ ಹಾಗೂ ಈ ತಥಾಕಥಿತ ಉದಾರವಾದಿ ಯುರೋಪಿನ ಸಂಪೂರ್ಣ ಬೆಂಬಲದೊಂದಿಗೆ ಅಮಾಯಕರಾದಂಥ ಪ್ಯಾಲೆಸ್ತೇನಿಯರ ಮೇಲೆ ಗಾಜಾದಲ್ಲಿ ನಡೆದಿರುವಂತಹ 16 ತಿಂಗಳ ಆ ಘನಘೋರ ನರಮೇಧದ ಬಗ್ಗೆ ನಾವು ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀವಿ. ಒಂದೇ ಒಂದು ದಿನ ಅಮೇರಿಕಾದ ಶಸ್ತ್ರಾಸ್ತ್ರ ಸರಬರಾಜು ನಿಂತರು, ಒಂದೇ ಒಂದು ದಿನ ಅಮೇರಿಕ ಇಸ್ರೇಲ್ಗೆ ಕೊಡ್ತಿರುವಂಥ ರಾಜತಾಂತ್ರಿಕ ಬೆಂಬಲ ನಿಂತರೂ ಕೂಡ, ಒಂದು ಗಂಟೆಯೂ ಕೂಡ israel ಪ್ಯಾಲೆಸ್ತೈನರ ಮೇಲೆ, ಗಾಜಾದ ಮೇಲೆ ಯುದ್ಧ ಮಾಡುವ ಪರಿಸ್ಥಿತಿನಲ್ಲೇ ಇರಲಿಲ್ಲ. ಹೀಗಾಗಿ ಇವತ್ತೇನು ಗಾಜಾದಲ್ಲಿ ನರಮೇಧ ನಡೆದಿದೆ, ಅಂಕಿ ಸಂಖ್ಯೆಯ ಪ್ರಕಾರ 50,000 ಜನರ ಮಾರಣ ಹೋಮ ಆಗಿದೆ. ಅದರಲ್ಲಿ 16,000 ಮಕ್ಕಳು, ಪ್ಯಾಲೆಸ್ತೇನಿ ಯೋಧರು, ಹಮಾಸ್ನ ಯೋಧರು ಎಷ್ಟು ಜನ ಸತ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿವರ ಇಲ್ಲ. ಇಷ್ಟೆಲ್ಲ ಆದರೂ ಕೂಡ ಅವರು ಯಾರನ್ನ ಒತ್ತೆಯಾಳಾಗಿ ಇರಿಸ್ಕೊಂಡಿದ್ರು ಅವರನ್ನ ಬಿಡುಗಡೆ ಮಾಡುವ ಹೊತ್ತಿನಲ್ಲಿ ಪ್ಯಾಲೆಸ್ತೈನರು ಒಟ್ಟಾಗಿ ಹೊರಗಡೆ ಬಂದದ್ದನ್ನು ನೋಡಿದ್ರೆ ಅವರ ಉತ್ಸಾಹಕ್ಕೇನು ಕುಗ್ಗಿಲ್ಲ. ಮತ್ತು israel ಆ ರೀತಿ ನೋಡೋದಾದರೆ ಹಮಾಸನ್ನು ನಿರ್ಮೂಲನೆ ಮಾಡುವುದೇ ಈ ಯುದ್ಧದ ಗುರಿ ಅಂತ ಏನು ಹೇಳಿದ್ರು, ಆ ಗುರಿಯನ್ನು ಸಾಧಿಸೋದ್ರಲ್ಲಿ ಅವರು ಯಶಸ್ವಿಯೂ ಆಗಿಲ್ಲ ಅನ್ನೋದು ಎದ್ದು ಕಾಣ್ತಾ ಇತ್ತು. ಆದರೂ ಕೂಡ ಇಡೀ ಪ್ಯಾಲೆಸ್ತೈನನ್ನು ಮತ್ತೆ israel ವಶಪಡಿಸಿಕೊಳ್ಳುವ ಉದ್ದೇಶದಿಂದಲೇ ಈ ಯುದ್ಧವನ್ನು ಮಾಡಿದ್ದು. ಇಸ್ರೇಲ್ನ ಈ ಆಶಯ ಏನಿದೆ, ಈ ಒಂದು ಒಟ್ಟಾರೆ ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನು ಗಾಳಿಗೆ ತೂರುವ ಆಶಯ ಏನಿದೆ, ಒಂದು ವಸಾಹತುಶಾಹಿ ಆಶಯ ಏನಿದೆ, ಅದಕ್ಕೆ ಸಂಪೂರ್ಣವಾಗಿ ಅಮೆರಿಕ ಕುಮ್ಮಕ್ಕು ಕೊಡ್ತಾ ಇತ್ತು. ಈ ಅಮೆರಿಕದ ರಿಪಬ್ಲಿಕನ್ trump ಸರ್ಕಾರದ ಮುಂಚೆ ಇದ್ದಂಥ ಡೆಮೊಕ್ರಾಟರ ಬೈಡನ್ ಸರ್ಕಾರ ಅಂತೂ ಅತ್ಯಂತ ಸೋಗಲಾಡಿತನದಿಂದ ಸಂಪೂರ್ಣವಾಗಿ ಬೆಂಬಲಿಸಿದರು. trump ಗೆದ್ದಾದ ಮೇಲೆ ಜನವರಿ 20ನೇ ತಾರೀಕು ತಾನು ಅಧಿಕಾರವನ್ನು ವಹಿಸಿಕೊಳ್ಳುವ ಒಂದು ದಿನದ ಮುಂಚೆ ಕದನ ವಿರಾಮ ಆಗಲೇಬೇಕು ಅಂತ ಹಠ ಹಿಡಿದು ಒಂದು ಕದನ ವಿರಾಮ ಘೋಷಣೆ ಆಯಿತು ಜನವರಿ 19ನೇ ತಾರೀಕು. ಅದು ಘೋಷಣೆ ಆದಾಗ ಇಡೀ ಜಗತ್ತಿನಾದ್ಯಂತ ನೋಡ್ರಿ, trump ಎಷ್ಟೇ ಆಕ್ರಮಣಕಾರಿಯಾಗಿ ಮಾತಾಡ್ಬೋದು, ಕದನ ವಿರಾಮ trump ಇಲ್ದಿರ ಎಲ್ಲಿ ಸಾಧ್ಯ ಆಗ್ತಿತ್ತು? ಬೈಡನ್ ಸರ್ಕಾರ ಇದ್ದಾಗ ಇದಾಗಲೇ ಇಲ್ಲ. trump ತನ್ನ ವಿಶೇಷ ರಾಯಭಾರಿಯನ್ನು ಕಳಿಸಿ ಕಡ್ಡಾಯವಾಗಿ ಹಮಾಸ್ ಮತ್ತು israel ನ ನೇತನ್ಯಾಹು ಸರ್ಕಾರ ಒಪ್ಪಂದಕ್ಕೆ ಬರುವಂತೆ ಮಾಡಿದ್ರು. ಅದರ ಭಾಗವಾಗಿಯೇ ಹಂತ ಹಂತವಾಗಿ 3 ಹಂತದ ಕದನ ವಿರಾಮ ಒಪ್ಪಂದವೂ ಕೂಡ ಆಗಿದೆ ಅಂಥೇಳಿ ಇಡೀ ಕದನ ವಿರಾಮದ ಶ್ರೇಯಸ್ಸನ್ನು ಹಾಗೂ ಮಧ್ಯ ಏಷ್ಯಾದಲ್ಲಿ ಶಾಂತಿಯನ್ನು ಕೊಡುವ ಶ್ರೇಯಸ್ಸನ್ನು ಟ್ರಂಪ್ಗೆ ಕೊಟ್ಟರು. ಕೆಲವು ಬುದ್ಧಿಜೀವಿಗಳಂತೂ ಕೂಡ ಇನ್ನೂ ಒಂದೆರಡು ಹೆಜ್ಜೆ ಮುಂದಕ್ಕೆ ಹೋಗಿ trump ಕಾಲದಲ್ಲಿ ಯುದ್ಧಗಳು ನಡೆಯುವುದಿಲ್ಲ, trump ಪ್ರಧಾನವಾಗಿ ಅಮೇರಿಕವನ್ನು ಮತ್ತೆ ಎಲ್ಲ ಸಂಪನ್ಮೂಲಗಳು ಕೂಡ ಅಮೇರಿಕವನ್ನು ಗ್ರೇಟರ್ ಅಮೇರಿಕ ಮಾಡುವ ಕಡೆನೇ ವಿನಿಯೋಗಿಸ್ತಾರೆ, ಆತ ವಿಸ್ತರಣವಾದಿ ಆಗಿರುವುದಿಲ್ಲ, ಆತನ ಕಾಲದಲ್ಲಿ ಯುದ್ಧ ಆಗಲ್ಲ, ನೀವು ನೋಡಿ ಬೇಕಾದರೆ ಉಕ್ರೇನಲ್ಲೂ ಯುದ್ಧ ನಿಂತೋಗುತ್ತೆ, palestine ನಲ್ಲೂ ಯುದ್ಧ ನಿಂತ ಹೋಗುತ್ತೆ, ಈ ಥರದ ಆಕಸ್ಮಿಕಗಳು ಇತಿಹಾಸದಲ್ಲಿ ಸಂಭವಿಸುತ್ತವೆ ಅಂತೆಲ್ಲ ಪುಂಖಾನುಪುಂಖವಾಗಿ ವ್ಯಾಖ್ಯಾನಗಳನ್ನು ಕೂಡ ಕೊಟ್ಟರು. ಆದರೆ ಟ್ರಂಪ್ನ ರಿಪಬ್ಲಿಕನ್ ಪಕ್ಷದ ಒಟ್ಟಾರೆ ರಿಪಬ್ಲಿಕನ್ ಆಗಲಿ ಡೆಮೊಕ್ರಾಟ್ ಪಕ್ಷ ಆಗಲಿ, ನೇತನ್ಯಾಹು israel ನ ನೇತನ್ಯಾಹು ಸರ್ಕಾರವಾಗಲಿ ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಯೋಜನೆಯನ್ನು ಮಾಡಿರ್ತಾರೆ. ಗಾಜಾವನ್ನು ಅಷ್ಟು ಸುಲಭಕ್ಕೆ ಬಿಟ್ಟುಕೊಡುವ ರೀತಿ ಇರುವುದಿಲ್ಲ ಅನ್ನುವಂತಹ ಸಂದೇಹಗಳು ಸುಮಾರಷ್ಟು ಜನ ಆಕ್ಷೇಪ ವ್ಯಕ್ತಪಡಿಸಿದ್ರು. Vartha Bharati ಯ ಸಂಚಿಕೆಗಳಲ್ಲಿ, ಈ samakaleena ಸಂಚಿಕೆಯಲ್ಲೂ ಕೂಡ ಇದೇ ಬಗೆಯ ಆತಂಕ ಅನುಮಾನಗಳನ್ನು ಕೂಡ ನಾವುಗಳು ಚರ್ಚೆ ಮಾಡಿರೋದನ್ನು ನೀವು ಗಮನಿಸಿರ್ತೀರಿ. 3 ಹಂತದ ಕದನ ವಿರಾಮ ಘೋಷಣೆ ಆಗಿತ್ತು. ವಾರಕ್ಕೆ 3 ಜನ, ಮೊದಲು 3, ಅದಾದ ಮೇಲೆ 6, ಈ ರೀತಿ ಒತ್ತೆಯಾಳುಗಳನ್ನು ಹಮಾಸು ಬಿಡುಗಡೆ ಮಾಡುವುದು. ಅದಕ್ಕೆ ಪ್ರತಿಯಾಗಿ ಒಬ್ಬರಿಗೆ 30 ಜನರ ಲೆಕ್ಕದಲ್ಲಿ ಪ್ಯಾಲೆಸ್ತೀನಿಯರು ಏನು israel ನ ಜೈಲುಗಳಲ್ಲಿ ಬಂದಿಯಾಗಿದ್ದಾರೆ ಅವರನ್ನು ಬಿಡುಗಡೆ ಮಾಡುವುದು. ಹಾಗೂ israel ನ ಸೈನಿಕರು ಹಂತ ಹಂತವಾಗಿ ಜನನಿಬಿಡ ಪ್ರದೇಶದಿಂದ ಹಿಂದೆ ಸರಿದು ಗಡಿ ಆಚೆಗೆ ಹೋಗಿ ನಿಲ್ಲುವುದು. ಹಾಗೂ ನಿರಂತರವಾಗಿ ಅಂತಾರಾಷ್ಟ್ರೀಯ ಮಾನವೀಯ ಸಹಕಾರ ಮತ್ತು ಆಹಾರ ಇರ್ಬೋದು, ಔಷಧಿ ಇರ್ಬೋದು, ಇದರ ಸರಬರಾಜಿಗೆ ಎಲ್ಲ ಬಗೆಯ ಅವಕಾಶಗಳನ್ನು ಮಾಡಿಕೊಡ್ತಕ್ಕದ್ದು. ಹಾಗೂ ನಿಶಸ್ತ್ರರಾದಂಥ ಪ್ಯಾಲೆಸ್ತೀನಿಯರನ್ನ ಏನು ಉತ್ತರ ಗಾಜಾದಿಂದ ದಕ್ಷಿಣ ಗಾಜಾದವರೆಗೂ ಕೂಡ ಅವ್ರನ್ನ ಅಟ್ಟಿಸ್ಕೊಂಡು ಬರಲಾಗಿತ್ತು. ಅವರು ಮತ್ತೆ ತಮ್ಮ ತಮ್ಮ ಮನೆಗಳಿಗೆ ಉತ್ತರದ ಗಾಜಾಗಳಿಗೆ ಹೋಗಿ ಎಲ್ಲ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ, ಅದೊಂದು ಡಿಮಾಲಿಷನ್ ಸೈಟ್ ಆಗಿದೆ, trump ಹೇಳೋ ರೀತಿಯೇ ಅಲ್ಲಿ ಟೆಂಟ್ ಹಾಕೊಂಡಾದರೂ ಕೂಡ ತಮ್ಮ ಮೂಲ ಊರಿನಲ್ಲಿ ಮರಳುವುದಕ್ಕೆ ಅವಕಾಶ ಮಾಡಿಕೊಡುವುದು. ಹಾಗೂ ಮೊದಲನೇ ಹಂತದ ಈ ಕದನ ವಿರಾಮ ಯಶಸ್ವಿ ಆಗ್ತಿದ್ದಂಗೆನೆ ಅದರ ಹಿನ್ನೆಲೆಯಲ್ಲಿ ಎರಡನೇ ಹಂತದ ಕದನ ವಿರಾಮದ ಚರ್ಚೆ ಪ್ರಾರಂಭ ಆಗಬೇಕು. ಅದರ ಭಾಗವಾಗಿ ಸಂಪೂರ್ಣವಾಗಿ israel ನ ಸೈನ್ಯ ಸಂಪೂರ್ಣವಾಗಿ israel ಗೆ ಮರಳಬೇಕು, ಸಂಪೂರ್ಣವಾಗಿ ಪ್ಯಾಲೆಸ್ತೀನರು ತಮ್ಮ ತಮ್ಮ ಊರಿಗೆ ಮರಳಬೇಕು. ಇದು ಎರಡನೇ ಹಂತ. ಮೂರನೇ ಹಂತದಲ್ಲಿ ಹೆಂಗೆ ಗಾಜಾವನ್ನು ಪುನರ್ನಿರ್ಮಾಣ ಮಾಡಬೇಕು, ಯಾವ ರೀತಿ ಅಲ್ಲಿ ರಾಜಕೀಯ ಅಧಿಕಾರ ಪ್ಯಾಲೆಸ್ತೀನರು ಹೇಗೆ ಹಂಚ್ಕೋತಾರೆ ವೆಸ್ಟ್ ಬ್ಯಾಂಕು ಮತ್ತು gaza ಎರಡೂ ಕಡೆ, ಹಾಗೂ ಅದೇ ರೀತಿಯಲ್ಲಿ ಪುನರ್ನಿರ್ಮಾಣ ಮಾಡುವುದು ಹೇಗೆ. ಯಾಕಂದರೆ ಇಡೀ ಆ gaza ಪಟ್ಟಿ ಒಂದು ದೊಡ್ಡ ಯುದ್ಧದಿಂದ ನಿರ್ನಾಮ ಆಗೋಗಿರುವಂಥ ಪ್ರದೇಶದಲ್ಲಿ ಆ ಎಲ್ಲ ಏನು ಅಳಿದುಳಿದ ಅವಶೇಷಗಳೇನಿದ್ದಾವೆ ಅದ್ರ ಕೆಳಗಡೆ ಎಷ್ಟು ಹೆಣಗಳಿದೆಯೋ ನೋಡಬೇಕು, ಅವನ್ನೆಲ್ಲ ತೆಗಿಬೇಕು, ಅಲ್ಲಿ ಮತ್ತೆ ಮನೆ ಕಟ್ಟಬೇಕು, ಅಲ್ಲಿ ಮತ್ತೆ ಶಾಲೆಗಳು, ಆಸ್ಪತ್ರೆಗಳು, ವಿಶ್ವವಿದ್ಯಾಲಯಗಳು ಇವೆಲ್ಲವೂ ಕೂಡ ಕೂಡಿ ಬರಬೇಕು. ಅದನ್ನು ಹೆಂಗೆ ನಿರ್ಮಾಣ ಮಾಡಬೇಕು, ಅದರಲ್ಲಿ ಯಾರ್ಯಾರ ಪಾಲು ಎಷ್ಟು ಅನ್ನುವುದು ಮೂರನೇ ಹಂತದ, ಎರಡನೇ ಹಂತದ ಕದನ ವಿರಾಮ ಮುಗಿದ ನಂತರ ಮೂರನೇ ಹಂತದ ಚರ್ಚೆ ಅಂತಂದ್ಬಿಟ್ಟು ಸ್ಪಷ್ಟವಾಗಿತ್ತು. ಇದರ ಭಾಗವಾಗಿ ಜನವರಿ 20ನೇ ತಾರೀಕು, 19ನೇ ತಾರೀಕು ಮೊದಲ ಹಂತದ ಕದನ ವಿರಾಮದ ಭಾಗವಾಗಿ 3 ಜನ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಿದ್ರು. ಅದೇ ರೀತಿ ಪ್ಯಾಲೆಸ್ತೀನಿಯರು ಕೂಡ ಬಂದಿಗಳು ಬಿಡುಗಡೆ ಆದರು. ಇದು ಒಂದು 2-3 ವಾರ ನಡೀತು. ಆದರೆ ಮೊನ್ನೆ ಒಂದು ವಾರದ ಕೆಳಗಡೆ ಹಮಾಸ್ ಸಂಸ್ಥೆ ಮತ್ತು ಎಲ್ಲರೂ ಕೂಡ ಅಲ್ಲಿರುವ ನಿಷ್ಪಕ್ಷಪಾತವಾದಂಥ ವರದಿಗಾರರು ಹೇಳೋ ರೀತಿ israel ಮತ್ತೆ ಉತ್ತರ ಗಾಜಾಗೆ ವಾಪಸ್ಸು ಒಪ್ಪಂದದ ಭಾಗವಾಗಿ, ಅಂತಾರಾಷ್ಟ್ರೀಯ ಕದನ ವಿರಾಮದ ಒಪ್ಪಂದದ ಭಾಗವಾಗಿ ದಕ್ಷಿಣ ಗಾಜಾದಿಂದ ಉತ್ತರ ಗಾಜಾಗೆ ಅದರ ಮೂಲ ನಿವಾಸಿಗಳು ವಾಪಸ್ ಮರಳ್ತಿರೋ ಹೊತ್ತಿನಲ್ಲಿ ದೊಡ್ಡ ರೀತಿಯಲ್ಲಿ ಮತ್ತೆ ಅವರ ಮೇಲೆ ಸೈನಿಕ ದಾಳಿ ಪ್ರಾರಂಭ ಆಗಿದೆ. ಆ ಮೂಲಕ ಕದನ ವಿರಾಮದ ಉಲ್ಲಂಘನೆ ನಡೀತಾ ಇದೆ. ಅಷ್ಟು ಮಾತ್ರ ಅಲ್ಲ, ಏನು ಕನಿಷ್ಠ ಪಕ್ಷ ಮಾನವೀಯವಾದಂಥ ಸೇವೆಗಳು ಬೇಕು, ಅದಕ್ಕೆ ಸಹಕಾರ ಕೊಡುವುದಕ್ಕೆ ವಿಶ್ವಸಂಸ್ಥೆ ಇತರ ದೇಶಗಳ ನೇತೃತ್ವದಲ್ಲಿ ಆಹಾರ ಔಷಧಿಗಳ ಸರಬರಾಜು ಏನು ನಡೀತಿದೆ ಅದಕ್ಕೂ ಕೂಡ israel ಅಡ್ಡಿ ಉಂಟು ಮಾಡ್ತಿದೆ. ಈ ಥರ ಆದರೆ ನಾವು ಮೂರನೇ ಏನು ಮತ್ತೆ ಒಂದಷ್ಟು ಜನ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಬೇಕಾಗಿದೆ, ಅದನ್ನು ತಡ ಮಾಡಬೇಕಾಗುತ್ತೆ ಅಂತ ಹಮಾಸ್ ಹೇಳಿಕೆಯನ್ನು ಕೊಡ್ತು. ಇದು ಒಂದು ಕಡೆ israel ನೇತನ್ಯಾಹು ಸರ್ಕಾರ ಬೇಕು ಅಂತ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಅಧಿಕಾರಕ್ಕೆ ಏರಿದ ಕೂಡಲೇ trump ತನ್ನ ಭಾಷಣದಲ್ಲೇನೆ gaza ಬಗ್ಗೆ ನನಗೆ ಅತಿ ದೊಡ್ಡ ಪರಿಕಲ್ಪನೆ ಇದೆ, gaza ಒಂದು ಅದ್ಭುತವಾದಂಥ ಕಡಲ ತೀರದ ಮೋಜುತಾಣ ಆಗುವುದ ಎಲ್ಲ ಅವಕಾಶಗಳನ್ನು ಪಡೆದಿದೆ, ಅದನ್ನು ಸಂಪೂರ್ಣ ಪುನರ್ನಿರ್ಮಾಣ ಮಾಡುವ ಹೊಣೆಯನ್ನು ಅಮೇರಿಕ ಹೊತ್ತುಕೊಳ್ಳುತ್ತೆ ಅಂತನ್ಬಿಟ್ಟು ಒಂದು ಹೇಳಿಕೆಯನ್ನು ಕೊಟ್ಟರು. trump ಈ ಥರ ಹೇಳಿಕೆಯನ್ನು ಬೇಕಾಬಿಟ್ಟಿ ಕೊಡುವಂಥದ್ದು ಅಪರೂಪ ಅಲ್ಲ. ಆದ್ದರಿಂದ ಬಹಳಷ್ಟು ಜನ ಸುಮ್ಮನೆ ಹಿಂಗೆ trump ಮಾತಾಡ್ತಿರ್ತಾರೆ, ಅದ್ರ ಬಗ್ಗೆ ಗಂಭೀರವಾಗಿ ಯಾರು ತಲೆ ಕೆಡಿಸ್ಕೋಬೇಕಾಗಿಲ್ಲ ಅಂತ ಮಾತಾಡಿದ್ರು. ಅದಾದ ಎರಡೇ ದಿನದಲ್ಲಿ ಮತ್ತೆ ಒಂದು ಸೇನಾ ನೆಲೆಯಲ್ಲಿ ಮಾತಾಡ್ತಾ, ಇಡೀ ಗಾಜಾವನ್ನು ಅಮೇರಿಕ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ ಮತ್ತು ಅಲ್ಲಿ ಪ್ಯಾಲೆಸ್ತೇನಿಯರು ಏನೇನಿದ್ದಾರೆ ಅವ್ರನ್ನೆಲ್ಲ ಹೊರಗಡೆ ಕಳಿಸಿ ಆ ಇಡೀ ಗಾಜಾವನ್ನು ಒಂದು ಸಕಲ ದೇಶದವರು ಪಾಲುದಾರಿಕೆಯೊಂದಿಗೆ ಒಂದು ದೊಡ್ಡ ರೇವು ಪಟ್ಟಣವಾಗಿ, ರಿವಿಯೇರಾ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ, ಅಂದರೆ ಕಡಲ ತೀರದಲ್ಲಿರುವಂತಹ ಒಂದು ರೆಸಾರ್ಟ್, ಮೋಜುತಾಣ, ಮೆಡಿಟರೇನಿಯನ್ ಕಡಲ ತೀರದಲ್ಲಿರುವ ಮೆಡಿಟರೇನಿಯನ್ ಮೋಜುತಾಣವಾಗಿ, ಅಂತಾರಾಷ್ಟ್ರೀಯ ಮೋಜುತಾಣವಾಗಿ ಗಾಜಾವನ್ನು ನಾವು ಡೆವಲಪ್ ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲಿ ಪ್ಯಾಲೆಸ್ತೈನರು ಇರ್ತಾರಾ ಇರಲ್ವಾ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡಲು ನಿರಾಕರಿಸಿದ್ರು. ಪ್ಯಾಲೆಸ್ತೈನರು ಕೂಡ ಇದನ್ನು ಬೆಂಬಲಿಸ್ತಾರೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಆಗಲೂ ಕೂಡ ಏನಿರ್ಬೋದು ಟ್ರಂಪ್ನ ಮನಸ್ಸಿನಲ್ಲಿ, trump ಮತ್ತು ನೇತನ್ಯಾಹು ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಲಿಲ್ಲ. trump ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡಾದ ಮೇಲೆ ನೇತನ್ಯಾಹು ಹೋಗಿ ಅಧ್ಯಕ್ಷ ಟ್ರಂಪನ್ನು ಭೇಟಿ ಮಾಡಿದಾಗ, ಅವರಿಬ್ಬರು ಒಟ್ಟುಗೂಡಿ ಜಂಟಿ ಪತ್ರಿಕಾಗೋಷ್ಠಿಯನ್ನು ಮಾಡಿದಾಗ ನೇತನ್ಯಾಹು ಸಮಕ್ಷಮದಲ್ಲಿ ಅಮೆರಿಕದ ಅಧ್ಯಕ್ಷ trump ಗಾಜಾನ ಸಂಪೂರ್ಣವಾಗಿ ಅಮೆರಿಕ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ ಮತ್ತು ಅಲ್ಲಿ ಆ ಇಡೀ ಇದನ್ನು ಅದ್ಭುತವಾದ ಅಭಿವೃದ್ಧಿಯನ್ನು ಮಾಡುತ್ತೆ, ಇದನ್ನ ಸಂಪೂರ್ಣ ಒಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಥರ ನಾವು ಡೆವಲಪ್ ಮಾಡ್ತೀವಿ, ರಿವಿಯಾರ ಆಗಿ ಡೆವಲಪ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಘೋಷಣೆ ಮಾಡಿದ್ರು. ನೇತನ್ಯಾಹು ತುಂಬ ಸಂತೋಷದಿಂದ ಅಲ್ಲಿ ಚಪ್ಪಾಳೆ ತಟ್ತಿದ್ರು. ಅಂದರೆ ಇದು ಕೇವಲ ಲಹರಿನಲ್ಲಿ ಬೇಕಾಬಿಟ್ಟಿಯಾಗಿ trump ತನ್ನ ಒಂದು ಸ್ವೇಚ್ಛಾಚಾರದ ಭಾಗವಾಗಿ ಆಡ್ತಿರೋ ಮಾತಲ್ಲ, ಇದರ ಹಿಂದೆ ಒಂದು gaza ಬಗ್ಗೆ ಈಗಾಗಲೇ ಒಪ್ಪಿತವಾದಂಥ ಒಂದು ಯೋಜಿತ ಷಡ್ಯಂತ್ರ. ಕದನ ವಿರಾಮಕ್ಕೆ israel ನ ನೇತನ್ಯಾಹು ಸರ್ಕಾರ ಒಪ್ಪಿಕೊಳ್ಳುವ ಮುಂಚೆಯೇ ಅಮೆರಿಕ ಮತ್ತು israel ನ ನಡುವೆ ಆದಂಥ ಒಪ್ಪಂದದ ಭಾಗವಾಗಿ ನಡೀತಿರುವಂತಹ ಒಂದು ಕಾರ್ಯಕ್ರಮದ ಘೋಷಣೆಗಳ ಅನ್ನುವಂಥದ್ದು ಸ್ಪಷ್ಟವಾಗ್ತಾ ಬಂತು. ಯಾಕಂದರೆ israel 16 ತಿಂಗಳು ಯುದ್ಧವನ್ನು ನಡೆಸಿದ್ರು ಕೂಡ ಅಲ್ಲಿರುವ ಅವರ ಉದ್ದೇಶ ಇದ್ದದ್ದು, ಯಾಕಂತಂದರೆ 2024ರ ಜೂನ್ನಲ್ಲಿ israel ನ ನೆಸೆಟ್, ಅಂದರೆ ನಮ್ಮ ಸಂಸತ್ತು ಹೇಗಿದೆಯೋ ಅಲ್ಲಿ ನೆಸೆಟ್ ಅಂತ ಕರೀತಾರೆ, ಆ ನೆಸೆಟ್ನಲ್ಲಿ ನಡೆದಂಥ ಚರ್ಚೆನಲ್ಲೂ ಕೂಡ 100ಕ್ಕೆ ಅಲ್ಲಿರುವಂಥ ಎಡಪಂಥೀಯ, ನಡುಪಂಥೀಯ, ಬಲಪಂಥೀಯ, ಉಗ್ರ ಬಲಪಂಥೀಯ ಎಲ್ಲ ಪಕ್ಷಗಳು ಕೂಡ ಯುದ್ಧದ ಅಂತಿಮ ಉದ್ದೇಶ ಸಂಪೂರ್ಣವಾಗಿ ಗಾಜಾವನ್ನು israel ವಶಪಡಿಸಿಕೊಳ್ಳುವುದು ಹಾಗೂ ಅಲ್ಲಿಂದ ಪ್ಯಾಲೆಸ್ತೈನರನ್ನ ಹೊರದಬ್ಬುವುದು ಹಾಗೂ ಈ ಕಡೆ ವೆಸ್ಟ್ ಬ್ಯಾಂಕ್ನಲ್ಲಿ ಇನ್ನೂ ಹೆಚ್ಚು ರೀತಿಯಲ್ಲಿ ನೆಲಸಿಗರನ್ನ ಅಲ್ಲಿ ಇಸ್ರೇಲಿ ನೆಲಸಿಗರನ್ನ ಅಲ್ಲಿ ನೆಲೆಸುವಂತೆ ಮಾಡುವುದು, ಉಳಿದವ್ರನ್ನ ಜೋರ್ಡಾನ್ ನದಿಯ ಆಚೆಗೆ ಜೋರ್ಡಾನ್ ದೇಶಕ್ಕೆ ದಬ್ಬುವುದೇ ನಮ್ಮ ಉದ್ದೇಶ ಅಂತ ಘೋಷಣೆ ಕೂಡ ಮಾಡಿದ್ರು. ಇದು ಯಾರೋ ಮಾಡ್ತಿರೋ ಊಹೆ ಅಲ್ಲ, ಅಧಿಕೃತವಾಗಿ israel ಇನ ಸಂಸತ್ತಿನ ಎಲ್ಲ ಪಕ್ಷಗಳು ಒಟ್ಟಾಗಿ ಮಾಡಿದಂಥ ಒಂದು ಘೋಷಣೆಯೂ ಆಗಿತ್ತು. ಅದನ್ನೇ ಅಮೇರಿಕ ಕದನ ವಿರಾಮದ ಪ್ರಾರಂಭಿಕ ನಾಟಕಗಳು ಆದ ನಂತರ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಘೋಷಣೆ ಮಾಡೋದಕ್ಕೆ ಶುರು ಮಾಡಿದ್ರು. ಇದಾದ ನಂತರ ನಿನ್ನೆ ಎಲ್ಲ ಮೊನ್ನೆ ಜೋರ್ಡಾನಿನ ರಾಜ ಅಮೇರಿಕಾಗೆ ಭೇಟಿ ಕೊಟ್ಟು trump ಜೊತೆ ಮಾತಾಡ್ತಿರ್ಬೇಕಾದ್ರೆ ಜೋರ್ಡಾನ್ನ ರಾಜನ ಪಕ್ಕದಲ್ಲಿ ಕೂಡಿಸಿಕೊಂಡು ಅಮೇರಿಕಾ ತುಂಬ ಸ್ಪಷ್ಟವಾಗಿ trump ಹೇಳ್ತಾರೆ, ನಾವು ಗಾಜಾವನ್ನ ಅಮೇರಿಕಾ ವಶಪಡಿಸಿಕೊಳ್ಳುತ್ತದೆ. ಪತ್ರಕರ್ತರು ಕೇಳ್ತಾರೆ, ಯಾವ ಅಧಿಕಾರದ ಮೇಲೆ ನೀವು ವಶಪಡಿಸ್ಕೊಳ್ತೀರಾ ಗಾಜಾವನ್ನ ಅಂತಂದ್ರೆ, ಅಮೇರಿಕಾದ ಅಧಿಕಾರದಲ್ಲಿ ನಾವು ವಶಪಡಿಸಿಕೊಳ್ಳುತ್ತೇವೆ. ಅಂದರೆ trump ಈ ಬಾರಿ ರಿಪಬ್ಲಿಕನ್ ಪಕ್ಷ ಅಧಿಕಾರಕ್ಕೆ ಬಂದದ್ದು make America great again MAGA ಅನ್ನುವ ಘೋಷಣೆ ಬರೀ ಅಮೇರಿಕಾದ ಜನರಿಗೆಲ್ಲ, ಅವರು ಜಗತ್ತಿಗೆ ಕೊಟ್ಟಿದ್ದಾರೆ. ಅಮೇರಿಕಾದ ತಕ್ಕನಾಗೆ ನಡೆಯುವುದೇ, ಅಮೇರಿಕವನ್ನು ಮತ್ತೊಮ್ಮೆ ಜಗತ್ತಿನ ಸಾಮ್ರಾಟನನ್ನಾಗಿ ಮಾಡುವುದೇ ಉಳಿದ ಎಲ್ಲ ದೇಶಗಳ ಕರ್ತವ್ಯ ಅಂತ ಎಲ್ಲ ದೇಶಗಳಿಗೂ ಕೂಡ ಅವರು ಕರೆ ಕೊಡ್ತಾ ಇದ್ದಾರೆ. ಅದರ ಭಾಗವಾಗಿಯೇ gaza ಒಂದು ಪ್ರತ್ಯೇಕವಾದಂಥ ದೇಶ, ಅಮೇರಿಕಾ ಸಂಸ್ಥಾನ ಅಲ್ಲ ಅದು. ಆದರೂ ಅಧಿಕಾರಕ್ಕೆ ಬಂದ ಕೂಡಲೇ ನಾವೀಗಾಗಲೇ ಇದರ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಕೆನಡಾವನ್ನು ವಶಪಡಿಸ್ಕೋತೀವಿ, ಗ್ರೀನ್ಲ್ಯಾಂಡನ್ನು ಕೊಂಡ್ಕೋತೀವಿ, ಪನಾಮಾ ಕಾಲುವೆಯಿಂದ ಚೈನಾನ ಹೊರಗಾಗ್ಬಿಟ್ಟು ಅದನ್ನು ನಾವು ಮತ್ತೆ ಕಿತ್ಕೋತೀವಿ, ಗಲ್ಫ್ ಆಫ್ ಮೆಕ್ಸಿಕೋಗೆ ಗಲ್ಫ್ ಆಫ್ ಅಮೇರಿಕಾ ಅಂತ ಹೆಸರು ಇಡ್ತೀವಿ. ಅಂದರೆ ಇಡೀ ಅಮೇರಿಕಾದ ವಿಸ್ತರಣಾವಾದವನ್ನು ಮಾಡ್ತಾ ಗಾಜಾವನ್ನು ಕೂಡ ಅಮೇರಿಕಾದ ಮೆಡಿಟರೇನಿಯನ್ ಮೋಜುತಾಣ, ಒಂದು ರೆಸಾರ್ಟ್, ಅಮೇರಿಕಾದ ರೆಸಾರ್ಟ್ ಆಗಿ ಒಂದು ಬೇರೆ ದೇಶ ಅದು. ಆ ದೇಶವನ್ನು ಕೊಂಡ್ಕೊಳ್ತೀನಿ, ಆಕ್ರಮಿಸ್ಕೋತೀನಿ, ವಶಪಡಿಸ್ಕೊಳ್ತೀನಿ ಅಂತ ಮಾತಾಡ್ತಿದ್ರೆ ಅಂತಾರಾಷ್ಟ್ರೀಯ ಸಮುದಾಯ, ವಿಶ್ವಸಂಸ್ಥೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಬೇಕಾಗಿದೆ. ಇದು ನೇರ ನೇರ ವಸಾಹತುಶಾಹಿ ಆಕ್ರಮಣ. ಜೋರ್ಡಾನ್ ರಾಜನ್ನ ಪಕ್ಕಕ್ಕೆ ಕೂಡಿಸ್ಕೊಂಡು ಪತ್ರಿಕಾಗೋಷ್ಠಿನಲ್ಲಿ ಮಾತಾಡ್ತಾ ಅದನ್ನ ಒಂದು ದೊಡ್ಡ ಅದ್ಭುತವಾಗಿ ಅದನ್ನು ಬೆಳೆಸುವ ಅವಕಾಶವಿದೆ. 22 ಲಕ್ಷ ಪ್ಯಾಲೆಸ್ತೀನಿಯರೇನಿದ್ದಾರೆ ಗಾಜಾದಿಂದ ಹೊರಗಡೆ ಹೋಗಿ ಅವ್ರನ್ನ ದಬ್ತೀವಿ, ಅವರು ಹೊರಗಡೆ ಈಜಿಪ್ಟಲ್ಲಿ, ಜೋರ್ಡಾನ್ನಲ್ಲಿ, ಕೆಲವ್ರನ್ನ ಬೇಕಾದ್ರೆ ನಾವು ಅಮೆರಿಕಾಗೂ ಒಂದು ಜಾಗದಲ್ಲಿ ಅವ್ರನ್ನ ನೆಲೆಗೊಳಿಸ್ತೀವಿ. ಆದರೆ ಒಟ್ಟಿನಲ್ಲಿ ಗಾಜಾದಿಂದ ಪ್ಯಾಲೆಸ್ತೀನರನ್ನ ಹೊರದಬ್ಬಿ ಅಲ್ಲಿರುವಂಥ ಅವಶೇಷಗಳನ್ನೆಲ್ಲ ಹೊರಗಾಕಿ ಅದನ್ನೊಂದು ದೊಡ್ಡ ರೆಸಾರ್ಟ್ ಆಗಿ ಬಳಸ್ತೀವಿ. It is a good piece of land ಅಂತ ಮಾತಾಡ್ತಾರೆ. ಪ್ಯಾಲೆಸ್ತೇನಿಯರ ತಾಯ್ನೆಲ ಅಮೇರಿಕಾದ ಅಧ್ಯಕ್ಷನ ಕಣ್ಣಿನಲ್ಲಿ ಒಂದು resort piece of land. Palestine ಇಸ್ರೇಲಿನ ನೇತನ್ಯಾಹುನ ಉಗ್ರ ಬಲಪಂಥೀಯ ಸರ್ಕಾರಕ್ಕೂ ಕೂಡ ಇದೇ ಬೇಕಾಗಿದೆ. ಜೋರ್ಡಾನ್ ಅಧ್ಯಕ್ಷ ಪಕ್ಕದಲ್ಲಿದ್ದುಕೊಂಡು ಏನು ಮಾತಾಡಲಿಲ್ಲ. ಬಟ್ ಈ ಮಾತುಕತೆ ಮುಗಿದ ಮೇಲೆ ಆತ ಟ್ವಿಟ್ಟರಲ್ಲಿ ಒಂದು ಸಂದೇಶವನ್ನು ಕಳಿಸಿ ಪ್ಯಾಲೆಸ್ತೇನರನ್ನ ಹೊರಹಾಕಿ ಅಲ್ಲಿ ಗಾಜಾವನ್ನು ಪುನರ್ನಿರ್ಮಾಣ ಮಾಡುವ ಪ್ರಕ್ರಿಯೆಗೆ ನಮ್ಮ ಬೆಂಬಲವಿರುವುದಿಲ್ಲ ಅಂಥೇಳಿ ಅತ್ಯಂತ ಕಟು ಮೃದುವಾದ ಮಾತಿನಲ್ಲಿ ತನ್ನ ವಿಮರ್ಶೆಯನ್ನು ಮುಂದಿಟ್ಟಿದ್ದಾನೆ. ಇದರ ಮುಂದುವರಿಕೆಯ ಭಾಗವಾಗಿ ಈಜಿಪ್ಟಿನ ಅಧ್ಯಕ್ಷ ಸಿಸಿ ಕೂಡ ಅಲ್ಲಿ ಹೋಗಬೇಕಾಗಿತ್ತು ಅಮೆರಿಕಾದಲ್ಲಿ ವೈಟ್ ಹೌಸ್ನಲ್ಲಿ ಟ್ರಂಪನ್ನು ಭೇಟಿ ಮಾಡುವುದಕ್ಕೆ. ಅವರು ಕೂಡ ಅದನ್ನು ಮುಂದೂಡಿದ್ದಾರೆ. ಈಗ ಪ್ರಶ್ನೆ, ನೇತನ್ಯಾಹು ಸರ್ಕಾರ, ಅಮೆರಿಕ ಸರ್ಕಾರ ಮತ್ತೊಂದು ದೇಶವನ್ನು ಆಕ್ರಮಣ ಮಾಡಿ ಅಲ್ಲಿರುವ ಜನರನ್ನು ಬಲವಂತವಾಗಿ ಹೊರಗೆ ದಬ್ಬಿ ಅದನ್ನೊಂದು ರೆಸಾರ್ಟ್ ಮಾಡಿಕೊಳ್ಳುವಂತಹ ಒಂದು ದೊಡ್ಡ ವಸಾಹತುಶಾಹಿ ಆಕ್ರಮಣವನ್ನು ಮಾಡ್ತಿದ್ದಾರೆ. ಇದನ್ನು ಹಮಾಸ್ ಮತ್ತು palestine ಜನ ಸಾರಾಸಗಟು ನಿರಾಕರಿಸಿದ್ದಾರೆ. ಪ್ರಶ್ನೆ ಕೇಳಿದರೆ ಜೋರ್ಡಾನ್ ದೇಶದ ರಾಜನ ಜೊತೆ ಜಂಟಿ ಪತ್ರಿಕಾಗೋಷ್ಠಿ ನಡಿಬೇಕಾದ್ರೆ ಪತ್ರಕರ್ತರು ಪ್ಯಾಲೆಸ್ತೈನರನ್ನ ಏನು ಹೊರಗಡೆ ಹಾಕ್ತೀರಿ, ಯಾಕಂದ್ರೆ ಪ್ಯಾಲೆಸ್ತೈನರ ಹೊರಗಡೆ ಹಾಕ್ತೀವಿ ಅಂತ ಅಧಿಕಾರಕ್ಕೆ ಬಂದಂಥ ಪ್ರಾರಂಭದ ದಿನಗಳಲ್ಲಿ trump ಹೇಳಿದಾಗ ಆತನ ವಿದೇಶಾಂಗ ಮಂತ್ರಿ ಚೇಚೆ ಅವರು ಹೇಳಿದ್ದು ಸಂಪೂರ್ಣವಾಗಿ ಹೊರಗಾಕ್ತೀವಿ ಅಂತಲ್ಲ, ಇದನ್ನು ಪುನರ್ನಿರ್ಮಾಣ ಮಾಡುವ ತನಕ ಹೇಗಿದ್ರೂ ಹೊರಗಡೆ ಇರಲೇಬೇಕಲ್ಲ, ತಾತ್ಕಾಲಿಕವಾಗಿ ಹೊರಗಾಕ್ತೀವಿ ಅಂತ ಅವ್ರು ಹೇಳಿದ್ದು ಅಂತ ಅಂದ್ಬಿಟ್ಟು ತಿಪ್ಪೆ ಸಾರಿಸಿದ್ರು. ಆದರೆ ಮೊನ್ನೆ ಪತ್ರಿಕಾಗೋಷ್ಠಿನಲ್ಲಿ ಪತ್ರಕರ್ತರೊಬ್ಬರು ನೇರವಾಗಿ ಕೇಳ್ತಾರೆ ಟ್ರಂಪ್ಗೆ, ಹಾಗಾದರೆ ಹೊರಗೆ ಕಳಿಸಲ್ಪಡುವ ಪ್ಯಾಲೆಸ್ತೀನರಿಗೆ ವಾಪಸ್ ತಮ್ಮ ತಾಯ್ನೆಲಕ್ಕೆ ಬರುವ ಹಕ್ಕು ಇರುತ್ತದಾ ಅನ್ನುವ ಪ್ರಶ್ನೆಯನ್ನು ಕೇಳಿದಾಗ ಯಾರಿಗೂ ವಾಪಸ್ ಬರೋ ಹಕ್ಕಿರೋದಿಲ್ಲ. ಇದು ಅಂತಾರಾಷ್ಟ್ರೀಯವಾಗಿ ಈಜಿಪ್ಟು, ಜೋರ್ಡಾನು, ಇತರ ಎಲ್ಲ ಅತ್ಯುತ್ತಮ ಜನರು ಎಲ್ಲ ಸೇರಿಕೊಂಡು ಕಟ್ಟುವಂತಹ ಅಂತಾರಾಷ್ಟ್ರೀಯ ರೆಸಾರ್ಟ್ ರಿವೇಯಾರ ಇದು ಅಂತ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. 1947ರಲ್ಲಿ ವಿಶ್ವಸಂಸ್ಥೆಯ ಕಣ್ಣೆದುರುಗಡೆನೆ israel ತನಗೆ ಕೊಟ್ಟ 55% ಜಾಗವನ್ನು ಹೊರತುಪಡಿಸಿ ಅಳಿದುಳಿದ ಆ ಬಾರ್ಡರ್ನಲ್ಲಿ ಇದ್ದಂಥ ಪ್ಯಾಲೆಸ್ತೈನಿ ಹಳ್ಳಿಗಳನ್ನು, ಪಟ್ಟಣಗಳನ್ನು ನಾಶ ಮಾಡಿ 20 ಲಕ್ಷ ಪ್ಯಾಲೆಸ್ತೈನರನ್ನ ಜೋರ್ಡಾನ್ ಹೋಗುವಂತೆ ಮಾಡಿದ್ರು. ಅವ್ರು ಇವತ್ತಿನವರೆಗೂ ವಾಪಸ್ ಬರೋಕ್ಕಾಗಿಲ್ಲ ತಮ್ಮ ತಾಯ್ನೆಲಕ್ಕೆ. ಆಗ ಆ ನಕ್ಬಾ ಅಂತ ಕರೀತಾರೆ, ಆ ಥರ ಬಲವಂತವಾಗಿ ಹೊರಹಾಕಿದ್ದಂಥ ನಕ್ಬಾ ಅಂತಂದ್ರೆ ವಿಪತ್ತು ಅಂತ. ತಮ್ಮ ತಾಯ್ನೆಲದಿಂದ ತಾವು ಬದುಕೊಳ್ಳಿ ಅಂತ ಅಂದ್ಬಿಟ್ಟು ಯಹೂದಿಗಳಿಗೆ ಕೊಟ್ಟಂಥ, ಇಸ್ರೇಲಿಗರಿಗೆ ಕೊಟ್ಟಂಥ ಜಾಗದಿಂದ ತಮ್ಮನ್ನೇ ಹೊರಹಾಕಿ ಏನೊಂದು ಆಕ್ಯುಪೈ ಮಾಡ್ಕೊಂಡ್ರು. ಈ ನಕ್ಬಾ ಇವತ್ತಿನವರೆಗೂ ಮುಂದುವರೆದಿದೆ. ಒಂದ್ಸತಿ ಹೊರ ಹಾಕಿದ್ರೆ ವಾಪಸ್ ಬರುವ ಅವಕಾಶವೇ ಇಲ್ಲ ಅನ್ನೋದು ಇತಿಹಾಸದಲ್ಲಿ ಸ್ಪಷ್ಟವಾಗಿದೆ. ಈಗಂತೂ ಇನ್ನೂ ಸ್ಪಷ್ಟವಾಗಿ ಅಮೇರಿಕಾದ ಅಧ್ಯಕ್ಷ ನಾವು ಅದನ್ನು ಬಿಲ್ಡ್ ಮಾಡಿ ಅಂತಾರಾಷ್ಟ್ರೀಯ ದೇಶಗಳು ಅದನ್ನು ವಶಪಡಿಸ್ಕೋತವೆ, ಪ್ಯಾಲೆಸ್ತೈನರಿಗೆ ನಾವು ಬೇರೆ ಎಲ್ಲೋ ಸಿನಾಯಿ ಅಂತ ಮರಳುಗಾಡು ಪ್ರದೇಶ ಇದೆ ಈಜಿಪ್ಟಿನ ಉತ್ತರ ಭಾಗದಲ್ಲಿ ಗಾಜಾಗೆ ಅಂಟುಕೊಂಡಂತೆ, ಆ ಮರಳುಗಾಡಲ್ಲಿ ನಿಮಗೆ ಮನೆ ಕಟ್ಕೋತೀವಿ, ಬದುಕಳಿಯಲ್ಲಿ ನಮಗೆ ಪ್ಯಾಲೆಸ್ತೈನಿಯರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಅಂತೇಳಿ ಒಂದು ತಾಯ್ನೆಲವನ್ನು ನೇರ ನೇರ ಆಕ್ರಮಣ ಮಾಡ್ತೀವಿ ಅಂತ ಹೇಳ್ತಾ ಈ trump ನೇತನ್ಯಾಹು ಸರ್ಕಾರದಲ್ಲಿರುವ ನೇತನ್ಯಾಹುಗಿಂತ ಉಗ್ರ ಬಲಪಂಥೀಯ ಪಕ್ಷಗಳೇನಿದ್ದಾವೆ ಆ ಉಗ್ರ ಬಲಪಂಥೀಯ ಪಕ್ಷಗಳ ಅಜೆಂಡಾವನ್ನು ಮುಂದಿಡ್ತಾ ಇದ್ದಾರೆ. ಇದು ಕೇವಲ ಒಬ್ಬ ತಲೆಕೆಟ್ಟ ಟ್ರಂಪ್ನ ತಲೆಕೆಟ್ಟ ಮಾತುಗಳಲ್ಲ, ಇದೊಂದು ಯೋಜಿತ ಷಡ್ಯಂತ್ರ.
ಹೀಗಾಗಿಯೇ ಈ ಕದನ ವಿರಾಮ ಏನಿದೆ, ಈ ಕದನ ವಿರಾಮ ಮುಂದುವರಿಯುವ ಸಾಧ್ಯತೆಯೂ ಕೂಡ ಬಹಳ ಕಡಿಮೆ ಎನ್ನುವುದನ್ನು ಈ ಬೆಳವಣಿಗೆಗಳು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾವೆ. ಯಾಕಂದರೆ ಕದನ ವಿರಾಮದಲ್ಲಿ ಇದ್ದದ್ದೇ 3 ಜನ 6 ಜನ ಈ ಥರ ಪ್ರತಿ ವಾರ ಬಿಡುಗಡೆ ಮಾಡ್ತಾ ಒಬ್ರನ್ನೊಬ್ರನ್ನ ಟೆಸ್ಟ್ ಮಾಡಬೇಕಲ್ಲ. ಈಗ ಹಮಾಸ್ಗೆ ಉಳ್ಕೊಂಡಿರುವುದೇ ಒತ್ತೆಯಾಳುಗಳನ್ನು ಮುಂದೆ ಇಟ್ಟು ತಮ್ಮ ಹಕ್ಕುಗಳನ್ನು ತಮ್ಮ ರಾಷ್ಟ್ರೀಯ ಹಕ್ಕುಗಳನ್ನು ಪಡೆದುಕೊಳ್ಳುವಂಥದ್ದು. ಅವ್ರನ್ನ ಅಷ್ಟು ಜನ ಬಿಟ್ಟಾದ್ಮೇಲೆ ಇವ್ರಿಗೇನು ಉಳ್ಕೊಳ್ಳೋದೇ ಇಲ್ಲ, ಬಾರ್ಗೇನ್ ಮಾಡುವುದಕ್ಕೇನೂ ಇರುವುದಿಲ್ಲ. ಇದಕ್ಕೆ ಒಪ್ಕೊಂಡಿತ್ತು ಅಂತಾರಾಷ್ಟ್ರೀಯ ಸಮುದಾಯ ಒಪ್ಕೊಂಡಿತ್ತು. ಕತಾರ್ನಲ್ಲಿ Egypt, Jordan, America, Israel, Hamas ಸಂಸ್ಥೆ ಎಲ್ಲರ ಸಮಕ್ಷಮದಲ್ಲಿ ನಡೆದಂಥ ಅಂತಾರಾಷ್ಟ್ರೀಯ ಒಪ್ಪಂದ ಇದು. ಹಂತ ಹಂತವಾಗಿ 6 ವಾರಗಳ ಕಾಲ ನಿರಂತರವಾಗಿ ನಡೆಯಬೇಕಾಗಿರೋ ಪ್ರಕ್ರಿಯೆ ಇದು. ಈಗ ದಿಢೀರನೆ ಒಂದು ತಿಂಗಳು ಮುಗಿಯೋದರೊಳಗೆ ಉಳಿದೆಲ್ಲ ಒತ್ತೆಯಾಳುಗಳನ್ನು ಕೂಡ ನೀವು ಬಿಡುಗಡೆ ಮಾಡಲಿಲ್ಲ ಅಂದರೆ ಮತ್ತೊಂದು ಯುದ್ಧವನ್ನು ಮಾಡ್ತೀವಿ ಅಂತ ಅಂದ್ಬಿಟ್ಟು ಸಾರುವುದು ಎಂಥ ಸುಳ್ಳುಗಾರರು, ಮೋಸಗಾರರು, ದಗಾಕೋರರು ಈ israel ಮತ್ತು ಅಮೇರಿಕಾದ ಈ ಉಗ್ರಗಾಮಿ ಜನಾಂಗೀಯವಾದಿಗಳು ಅನ್ನೋದನ್ನು ಎತ್ತಿ ತೋರಿಸುತ್ತೆ. ಇನ್ಫ್ಯಾಕ್ಟ್ ಅಂತಾರಾಷ್ಟ್ರೀಯವಾಗಿ ಯಾರ್ಯಾರು ಪ್ಯಾಲೆಸ್ತೈನರ ಜೊತೆಗೆ ಸೌಹಾರ್ದವನ್ನು ಸೂಚಿಸಿದ್ರು, ಅಮೇರಿಕಾ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವ್ರ ಮೇಲೂ ಕ್ರಮಗಳನ್ನು ಜರುಗಿಸ್ತಾ ಇದೆ. ಉದಾಹರಣೆಗೆ ಸೌತ್ ಆಫ್ರಿಕಾ ಮೇಲೆ ನಿಮ್ಮೆಲ್ಲರಿಗೂ ಕೂಡ ಜ್ಞಾಪಕ ಇರ್ಬೋದು, ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟಲ್ಲಿ ನೇತನ್ಯಾಹು ಮಾಡಿರುವ ಯುದ್ಧಾಪರಾಧಗಳ ಬಗ್ಗೆ ಇಸ್ರೇಲಿನ ವಿರುದ್ಧ ದೂರು ಸಲ್ಲಿಸಿ ಸಾಕ್ಷ್ಯಾಧಾರಗಳ ಮೂಲಕ ಇಸ್ರೇಲಿನ ನರಮೇಧಕ್ಕೆ ಒಂದು ಗಟ್ಟಿಯಾದಂಥ ಪ್ರತಿರೋಧವನ್ನು ಒಡ್ಡಿದ್ದು ಸೌತ್ ಆಫ್ರಿಕಾ. ಹಾಗೆ ನೋಡೋದಾದ್ರೆ G20 ದೇಶಗಳ ಸಮಾವೇಶ ಭಾರತದಲ್ಲಿ ನಡೆದಾಗ ನರೇಂದ್ರ ಮೋದಿ ತಾನು ಬಡ ರಾಷ್ಟ್ರಗಳ ನಾಯಕ, ದಕ್ಷಿಣ ಅಂದರೆ ಬಡ ಮಧ್ಯಮ ರಾಷ್ಟ್ರಗಳು ಅಂತ ಅದರ ನಾಯಕ ಅಂತ ಕೊಚ್ಚಿಕೊಂಡ್ರು. ಆದರೆ ಈ palestine ನ ವಿಷಯದಲ್ಲಿ ಉದ್ದಕ್ಕೂ ಕೂಡ ಅಮೇರಿಕಾದ ನೆರಳದಲ್ಲಿ ಅಮೇರಿಕ ಹೇಳಿದ ಕೆಲಸ ಮಾಡ್ಕೊಂಬಂದ್ರು ಗುಲಾಮರ್ ಥರ. ಆದರೆ ಒಂದು ಸಣ್ಣ ನಮಗಿಂತ ಆರ್ಥಿಕವಾಗಿ ಸೈನಿಕವಾಗಿ ಅಷ್ಟು ಪ್ರಬಲವಲ್ಲದ ಸೌತ್ ಆಫ್ರಿಕಾ ನ್ಯಾಯವನ್ನು ಎತ್ತಿ ಹಿಡಿತಾ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸಲ್ಲಿ ವಾದವನ್ನು ಮಾಡಿದ್ರು. ಅದರ ಭಾಗವಾಗಿಯೇ ನೇತನ್ಯಾಹುವನ್ನು ಯುದ್ಧಾಪರಾಧಿ ಅಂತಲೂ ಘೋಷಣೆ ಮಾಡಲಾಯಿತು. ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ನಲ್ಲಿ palestine ನ ಏನು ಆಕ್ರಮಣ ಮಾಡ್ಕೊಂಡಿದ್ದಾರೆ ವೆಸ್ಟ್ ಬ್ಯಾಂಕ್ ಮತ್ತು ಗಾಜಾದಲ್ಲಿ ಇಸ್ರೇಲ್ನ ಸರ್ಕಾರ, ಅದು ಅಪರಾಧ ಅಂತಲೂ ಕೂಡ ಘೋಷಣೆ ಆಯಿತು. ಅದು ಆಚರಣೆಗೆ ಬರಲಿಲ್ಲ. ವಿಶ್ವಸಂಸ್ಥೆ ಅದು ಒಪ್ಪಬೇಕು ಅಂದರೆ ಸೆಕ್ಯೂರಿಟಿ ಕೌನ್ಸಿಲ್ ಒಪ್ಪಬೇಕು, ಅಮೇರಿಕ israel ಪರವಾಗಿ ವೀಟೋಗಳನ್ನು ಮಾಡುತ್ತೆ, ಇದೆಲ್ಲವೂ ಗೊತ್ತಿರೋ ವಿಷಯ. ಆದರೆ ಕನಿಷ್ಠ ಪಕ್ಷ ನ್ಯಾಯದ ಪರವಾಗಿ ಒಂದು ರಾಷ್ಟ್ರ ಎದ್ದು ನಿಲ್ತು. ಅದಕ್ಕೆ ದಕ್ಷಿಣ ಆಫ್ರಿಕಾ ವಿರುದ್ಧ ಹಲವಾರು ಸ್ಯಾಂಕ್ಷನ್ ಹಾಕೋದಕ್ಕೆ trump ಶುರು ಮಾಡಿದ್ದಾರೆ. ಇವತ್ತಿಗೂ ಕೂಡ ನಿಮಗೆ ಗೊತ್ತಿದೆ, ಬಿಳಿಯರಲ್ಲಿ ವರ್ಣಭೇದದ ನೀತಿಯ ಮೂಲಕ ಆ ಮೂಲ ನಿವಾಸಿ ಕರಿಯರನ್ನು ಆಳ್ವಿಕೆ ಮಾಡ್ತಿದ್ರು. ಆ ವರ್ಣಭೇದ ನೀತಿಯ ವಿರುದ್ಧ ಆಫ್ರಿಕನ್ ನ್ಯಾಷನಲ್ ಕಾಂಗ್ರೆಸ್ಸು, ಮಂಡೇಲಾ ನೇತೃತ್ವದಲ್ಲಿ ಆಫ್ರಿಕನ್ ಕಮ್ಯುನಿಸ್ಟ್ ಪಾರ್ಟಿ ದೊಡ್ಡ ಮಟ್ಟದ ಸಶಸ್ತ್ರ ಹೋರಾಟಗಳನ್ನೆಲ್ಲ ಮಾಡಿ 1992ರಲ್ಲಿ ವರ್ಣಭೇದ ನೀತಿ ರದ್ದಾಯಿತಾದರೂ ಕೂಡ ಇವತ್ತಿಗೂ ಅಲ್ಲಿ ಉಳಿಕೊಂಡಿರುವ 10% ಬಿಳಿಯರ ಹತ್ರ 70% ಜಮೀನಿದೆ. ಆ ವಸಾಹತುಶಾಹಿ ಕಾಲದಲ್ಲಿ ಅದನ್ನೆಲ್ಲ ಆಕ್ರಮಣ ಮಾಡ್ಕೊಂಡಿರೋದು. ಈಗ ದಕ್ಷಿಣ ಆಫ್ರಿಕಾದ ಸರ್ಕಾರ ಆ ಜಮೀನನ್ನು ಮೂಲ ನಿವಾಸಿ ಕರಿಯರಿಗೆ ಸಮನಾಗಿ ಹಂಚುವ ನೀತಿಗಳನ್ನು ಮಾಡ್ತಾ ಇದ್ದರೆ ಅದನ್ನು ನೆಪವಾಗಿ ಇಟ್ಕೊಂಡು trump ಸರ್ಕಾರ ಒಂದು ಜನಾಂಗೀಯ ಭೂಮಿ ಹಂಚಿಕಾ ನೀತಿ ಮಾಡ್ತಾ ಇದೆ ಸೌತ್ ಆಫ್ರಿಕನ್ ಸರ್ಕಾರ. ಇದು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳಿಗೆ ವಿರುದ್ಧ ಅಂತ ಅತ್ಯಂತ ಹಾಸ್ಯಾಸ್ಪದವಾದಂಥ ನೆಪವನ್ನು ಒಡ್ಡಿ ಸೌತ್ ಆಫ್ರಿಕಾ ಮೇಲೆ ನಿರ್ಬಂಧಗಳನ್ನು ಹೇರೋದಕ್ಕೆ ಮುಂದುವರೆದಿದೆ. ಅದರ ಹಿಂದೆ ಇರುವುದು ಅಲ್ಲಿರೋ ಬಿಳಿಯರಿಗೆ ಅನ್ಯಾಯ ಆಗ್ತಿದೆ ಅನ್ನೋ ವಿಷಯ ಮಾತ್ರ ಅಲ್ದಿರ ಅಮೇರಿಕಾದ ಬಗ್ಗೆ ಹಾಗೂ ತಮ್ಮ israel ನ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ಗೆ, ಕ್ರಿಮಿನಲ್ ಕೋರ್ಟ್ಗೆ ಎಳೆದಿದ್ದಕ್ಕೆ ಸೌತ್ ಆಫ್ರಿಕಾಗೆ ಕೊಡ್ತಿರುವಂಥ ಶಿಕ್ಷೆ. ಅದೇ ರೀತಿ ಐರ್ಲ್ಯಾಂಡು, ಸ್ಪೈನು ಇವೆಲ್ಲ ಮತ್ತು ಕ್ಯೂಬಾ, ಕೊಲಂಬಿಯಾ ಇಂಥ ಸಣ್ಣ ಪುಟ್ಟ ದೇಶಗಳು ಕೂಡ ಅಮೇರಿಕಾದಂಥ ಬೃಹತ್ ರಾಷ್ಟ್ರದ ದೈತ್ಯ ಅನ್ಯಾಯದ ವಿರುದ್ಧ ಎದ್ದು ನಿಂತವು. ಆದರೆ ಭಾರತ, 140 ಕೋಟಿ ಜನ ಇರುವಂತಹ ಭಾರತ, ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿರುವ ಭಾರತ, ಆರನೇ ಅತಿ ದೊಡ್ಡ ಸೈನಿಕ ಶಕ್ತಿ ಉಳ್ಳಂಥ ಭಾರತ ಅಮೇರಿಕಾ ವಿರುದ್ಧ ಸೊಲ್ಲು ಎತ್ತುತ್ತಿಲ್ಲ. ಬದಲಿಗೆ ದಮ್ಮೈಗುಡ್ಡೆ ಹಾಕ್ಕೊಂಡು trump ಹತ್ರ ಬಲವಂತ ಮಾಡಿ ಕರೆಸ್ಕೊಂಡು ನರೇಂದ್ರ ಮೋದಿ ಅವರು ಅಮೇರಿಕಾಗೆ ಹೋಗಿದ್ದಾರೆ. ಅಮೇರಿಕಾಗೆ ಮೋದಿ ಬರುವುದಕ್ಕೆ ಮುಂಚೆ ಮೋದಿಯವರ ಪರಮಾಪ್ತರಾದಂಥ ಅದಾನಿಯವರ ಮೇಲೆ ಏನು ಅಮೇರಿಕಾದ ಭ್ರಷ್ಟಾಚಾರ ವಿರೋಧಿ ಕಾಯ್ದೆ ಅಡಿ ಕಾನೂನು ಕ್ರಮ ನಡೆಸಬೇಕಾಗಿತ್ತು, ಅದನ್ನು 6 ತಿಂಗಳು ಮುಂದೂಡುವಂತಹ ಒಂದು ಎಕ್ಸಿಕ್ಯೂಟಿವ್ ಆರ್ಡರನ್ನು ಕೂಡ trump ಪಾಸ್ ಮಾಡಿ ಅಮೇರಿಕಾದ ಬಿಳಿಯರೇ ಶ್ರೇಷ್ಠ, ಉಳಿದವರೆಲ್ಲರೂ ಅಧೀನರಾಗಬೇಕು ಅಂತ ಬಿಳಿ ಶ್ರೇಷ್ಠ ಜನಾಂಗೀಯವಾದಿ Trump, ಮತ್ತೊಂದು ಕಡೆ ಯಹೂದಿ ಶ್ರೇಷ್ಠತಾವಾದಿಯಾದಂಥ ನೇತನ್ಯಾಹು, ಇನ್ನೊಂದು ಕಡೆ ಹಿಂದುತ್ವ ರಾಷ್ಟ್ರೀಯ ಶ್ರೇಷ್ಠತಾವಾದಿಯಾಗಿರುವಂತಹ ನರೇಂದ್ರ ಮೋದಿ, ಈ ಮೂರು ಜನರ ಒಂದು ಸೈದ್ಧಾಂತಿಕ ಬಂಧನ ನಡೀತಾ ಇದೆ. ಬಡ ರಾಷ್ಟ್ರಗಳ ಮೇಲೆ ಅಮೇರಿಕ ಕಣ್ಣೆದುರು ನೋಡ್ತಿದ್ವಿ, ಗ್ರೀನ್ಲ್ಯಾಂಡ್ನ ವಶಪಡಿಸ್ಕೋತೀನಿ, ಕೆನಡಾ ವಶಪಡಿಸ್ಕೋತೀನಿ, ಪನಾಮ ಕಾಲುವೆ ವಶಪಡಿಸ್ಕೋತೀನಿ ಅಂತಂದ್ರೆ ಇದುವರ ತನಕ ಭಾರತದಿಂದ ಒಂದು ಖಂಡನ ಹೇಳಿಕೆ ಇಲ್ಲ. ಇದುವರ ತನಕ ಕದನ ವಿರಾಮ ಮುರಿತೀವಿ ಅಂತ ಅಂದ್ಬಿಟ್ಟು israel ಬಹಿರಂಗವಾಗಿ ಹೇಳಿಕೆ ಕೊಟ್ಟರೆ ಇದುವರೆಗೂ ಬಡ ರಾಷ್ಟ್ರಗಳ ನಾಯಕ, ದಕ್ಷಿಣದ ನಾಯಕ ಅಂತ ಹೇಳ್ಕೊಳ್ಳುವ ಮೋದಿ ಸರ್ಕಾರ ಒಂದು ಸಣ್ಣ ಹೇಳಿಕೆಯನ್ನು ಕೊಟ್ಟಿಲ್ಲ. ನಾಳೆ ಅಲ್ಲಿ ನಡೆಯ ನರಮೇಧ ನಡೆದರೆ ಮತ್ತೊಂದು, ಆಗ ಭಾರತದ ಕೈನಲ್ಲೂ ಕೂಡ ರಕ್ತದ ಕಲೆ ಅಂಟಿರುತ್ತೆ. ನನ್ನ ನಿಮ್ಮ ಭಾರತೀಯರೆಲ್ಲರ ಕೈನಲ್ಲಿ ರಕ್ತದ ಕಲೆ ಅಂಟುತ್ತೆ. ಅದಕ್ಕೆ ಮೋದಿ ಸರ್ಕಾರವು ಕಾರಣವಾಗುತ್ತೆ. ಇವತ್ತು ಕರ್ನಾಟಕದಲ್ಲಿ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ನಡೀತು. ಆ ಗ್ಲೋಬಲ್ ಇನ್ವೆಸ್ಟರ್ ಮೀಟಲ್ಲಿ ಪ್ಯಾಲೆಸ್ತೈನರ ನರಮೇಧದಿಂದ ರಕ್ತಸಿಕ್ತವಾಗಿರುವ ಇಸ್ರೇಲಿ ಬಂಡವಾಳಿಗರು ಕೂಡ ಬಂದಿದ್ರು. ಕಾಂಗ್ರೆಸ್ ಸರ್ಕಾರ ಕೂಡ ಅವರನ್ನು ಅಪ್ಕೊಂಡು ಸ್ವಾಗತಿಸ್ತು. ಅಂದರೆ ಯುದ್ಧ ನಡೀತಾ ಇರೋದು ಕೇವಲ ಪ್ಯಾಲೆಸ್ತೈನಿಯರ ಮೇಲಲ್ಲ. ಅಮೇರಿಕ ನೇತನ್ಯಾಹು, ಇಸ್ರೇಲಿನ ನೇತನ್ಯಾಹು, Trump ಎಲ್ಲ ನಡೆಸ್ತಾ ಇರೋ ಯುದ್ಧ ನ್ಯಾಯದ ಪರಿಕಲ್ಪನೆಯ ಮೇಲೆ, ದುರ್ಬಲರ ಮೇಲೆ ಆಕ್ರಮಣಕಾರಿ ಜನಾಂಗೀಯ ನೀತಿಗಳು ಮತ್ತೊಂದು ಸತಿ ಯುದ್ಧ ನಡೆಸ್ತಾ ಇದ್ದಾವೆ. ಗಾಜಾದಲ್ಲಿ ಪ್ಯಾಲೆಸ್ತೀನಿಯರು ಸೋತ್ರೆ ಭಾರತದಲ್ಲಿ ತಳ ಸಮುದಾಯದ ಜನವೂ ಸೋತಂತೆ, ಜಗತ್ತಿನಾದ್ಯಂತ ನ್ಯಾಯ ಸೋತಂತೆ. ಯಾಕಂದ್ರೆ ಅದು ಜಗತ್ತಿನಾದ್ಯಂತ ಆಯಾ ದೇಶಗಳಲ್ಲಿ ಇದೇ ಬಗೆಯ ಮರಿ ಟ್ರಂಪ್ಗಳನ್ನು, ಮರಿ ನೇತನ್ಯಾಹುಗಳನ್ನು, ಮರಿ ಮೋದಿಗಳನ್ನು ಸೃಷ್ಟಿ ಮಾಡುತ್ತೆ. ಆದ್ದರಿಂದ ಈ ಒಂದು ಸೂಚನೆಯನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ. ಈ ಕದನ ವಿರಾಮ ಈಗಾಗಲೇ ಈ ಶನಿವಾರ ಗೊತ್ತಾಗುತ್ತೆ, ನಿಲ್ಲುತ್ತಾ, ಮುಂದುವರಿಯುತ್ತಾ, ಯುದ್ಧ ಪ್ರಾರಂಭ ಆಗುತ್ತಾ? ಮತ್ತೊಮ್ಮೆ ಘನಘೋರ ಯುದ್ಧ ಪ್ರಾರಂಭ ಆದಾಗ ಮೌನವಾಗಿ ಕುಳಿತ ಪ್ರತಿಯೊಂದು ಸೋಗಲಾಡಿ ಉದಾರವಾದಿ ದೇಶಗಳು ಕೂಡ ಅಪರಾಧಿಗಳೇ ಆಗಿರ್ತಾರೆ. ಅದರಲ್ಲಿ ಚೈನಾ, ರಷ್ಯಾ ಕೂಡ ಸೇರ್ಕೊಳ್ಳುತ್ತೆ. ಅಮೇರಿಕ ವಿರೋಧಿ ಅಂತನ್ಬಿಟ್ಟು ಅವ್ರಿಗೆ ತಮ್ಮನ್ನು ತಾವು ಬಣ್ಣಿಸ್ಕೋತಾರೆ. ನಡೀತಿರೋ ಅನ್ಯಾಯದ ಬಗ್ಗೆ ಬಾಯಿ ಮುಚ್ಕೊಂಡಿದ್ರೆ ಅವರು ಅಪರಾಧಿಗಳಾಗ್ತಾರೆ. ಮತ್ತೊಂದು ಕಡೆ ಯುರೋಪು ತಾನು ದೊಡ್ಡ ಉದಾರವಾದಿ, ಇನ್ನೊಂದು ಕಡೆ ಭಾರತದಂಥ ರಾಷ್ಟ್ರಗಳು ನಾವು ದೊಡ್ಡ ಪ್ರಗತಿಪರ ಅಂತ ಏನು ಹೇಳ್ತಾರೆ. ಇವರೆಲ್ಲರ ನ್ಯಾಯಬದ್ಧತೆಯೂ ಕೂಡ ಅತಿ ದೊಡ್ಡ ಪರೀಕ್ಷೆಗೆ ಒಡ್ಡಲಾಗಿದೆ. ಸರ್ಕಾರಗಳು ಇವತ್ತು ಇಡೀ palestine ನ ಮೇಲೆ israel ಮಾಡ್ತಿರೋ ದಾಳಿ ಸಾಬೀತು ಮಾಡಿರೋದೇನಪ್ಪ ಅಂದರೆ, ಅರಬ್ ದೇಶಗಳಲ್ಲೂ ಕೂಡ ಈ ಅಗ್ನಿ ಪರೀಕ್ಷೆ ನಡೀತಿದೆ. ಜನರೆಲ್ಲರೂ ಕೂಡ palestine ಪರವಾಗಿದ್ದಾರೆ, ಸರ್ಕಾರಗಳು israel ಪರವಾಗಿರ್ತವೆ. ಅಮೇರಿಕಾದಲ್ಲಿ, ಯುರೋಪ್ನಲ್ಲಿ, ಜರ್ಮನಿನಲ್ಲಿ ಎಲ್ಲ ಕಡೆನೂ ಕೂಡ ಬೀದಿ ಬೀದಿಗಳಲ್ಲಿ ಯಹೂದಿ ಯುವಜನರು ಕೂಡ ಸೇರ್ಕೊಂಡು israel ನ ಆಕ್ರಮಣದ ವಿರುದ್ಧ ಬೀದಿಗಳಲ್ಲಿ ಹೋರಾಟ ಮಾಡ್ತಿದ್ದಾರೆ. ಸರ್ಕಾರಗಳು ನೇತನ್ಯಾಹು ಜೊತೆ, ಅಮೇರಿಕದ trump ಜೊತೆ ಇದ್ದಾವೆ. ಭಾರತದಲ್ಲೂ ಅದೇ ಥರ ನಡೀತಾ ಇದೆ. ಈಗ ಜಾಗತಿಕವಾಗಿ ಜನರೆಲ್ಲರೂ ಒಂದಾದರೆ ಮಾತ್ರ, ಆಳುವ ವರ್ಗಗಳೆಲ್ಲ ಒಂದಾಗಿದ್ದಾರೆ, ನಡುಪಂಥೀಯ, ಮಧ್ಯಪಂಥೀಯ, ಬಲಪಂಥೀಯ ಎಲ್ಲರೂ ಒಂದಾಗಿದ್ದಾರೆ. ಜನರ ಮೇಲೆ ಸಂಗ್ರಾಮ ಮಾಡುವುದಕ್ಕೆ ನಾವು ಜಾಗತಿಕ ಜನರೆಲ್ಲರೂ ಒಂದಾಗಿ ನ್ಯಾಯವನ್ನು, ನೆಮ್ಮದಿಯನ್ನು, ನಾಳಿನ ಭವಿಷ್ಯವನ್ನು ನಾವು ಉಳಿಸ್ಕೊಳ್ಬೇಕಾಗಿದೆ. ಅದೇ ಕಳೆದ ಒಂದು ವಾರದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳ ಒಂದು ಸಂದೇಶ ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.